ಪ್ರೀತಿಯ ವೀಕ್ಷಕರೇ, ಯಾರ್ಯಾರೆಲ್ಲ KSET Karnataka state eligibility ಟೆಸ್ಟ್ಗೆ ಅಪ್ಲೈ ಮಾಡಿದ್ದೀರೋ ಅವರೆಲ್ಲರೂ ಕೂಡ ಈಗ admission ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬಹುದು. ಎಕ್ಸಾಮ್ ತಯಾರಿನ ನಡೆಸಿದಿರಿ, ಎಕ್ಸಾಮ್ಗೆ ಹೋಗ್ತಾ ಇದ್ದೀರಿ. ಆದ್ರೆ ಈ admission ಟಿಕೆಟ್ನ ಆರ್ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡುವಂತ ಸಂದರ್ಭದಲ್ಲಿ ಈ ಕ್ಯಾಟಗರಿ ಸ್ಟೂಡೆಂಟ್ಸ್ ಯಾರು ಅಪ್ಲೈ ಮಾಡಿದಾರೋ ಅಂಥವ್ರಿಗೆ ಅಲ್ಲಿ SC category A, SC category B, SC category C ಅಂತ ತೋರಿಸ್ತಾ ಇದೆ. ಇದ್ರ ಬಗ್ಗೆ ಈ ಒಂದು ವೆಬ್ಸೈಟ್ ಅಲ್ಲಿ ಡೀಟೇಲ್ಸ್ ಏನು ಇಲ್ಲ. ನಾನು ಒಬ್ಬರ ಲಾಗಿನ್ ಅನ್ನ ತೆಗೆದುಕೊಂಡು ಚೆಕ್ ಮಾಡಿದ್ದೀನಿ. ಜೊತೆಗೆ ಆ ಒಂದು ನೋಟಿಫಿಕೇಶನ್ ಅಲ್ಲೂ ಕೂಡ ಅದರ ಡೀಟೇಲ್ಸ್ ಇಲ್ಲ. ನೋಟಿಫಿಕೇಶನ್ ನಲ್ಲಿ ಏನು ಅರ್ಹತಾ ನಿಬಂಧನೆಗಳು ಅಥವಾ ಅರ್ಜಿಯನ್ನು ಸಲ್ಲಿಸುವ ಮುನ್ನ ಅಭ್ಯರ್ಥಿಗಳು ಈ ಅಧಿಸೂಚನೆಯನ್ನು ಗಮನವಿಟ್ಟು ಓದಿ ನಂತರ ಅರ್ಜಿಯನ್ನು ಭರ್ತಿ ಮಾಡಬೇಕು, ಈ ಭಾಗದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ವಿಕಲಚೇತನ, PWD, ತೃತೀಯ ಲಿಂಗ, ಪರಿಶಿಷ್ಟ ಜಾತಿ SC, ಪರಿಶಿಷ್ಟ ಪಂಗಡ ST ಮತ್ತು ಇತರೆ ಹಿಂದುಳಿದ ವರ್ಗದ ಪ್ರವರ್ಗಗಳು ಅಂತೆಲ್ಲ ಕೊಟ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, http:/bcwd.karnataka.gov.in/ ಪಟ್ಟಿಯಲ್ಲಿರುವಂತಿರಬೇಕು ಅಂತ ಹೇಳಿದ್ದಾರೆ. ಅಂತ ಹೇಳಿದ್ರೆ ಈ ಕ್ಯಾಟಗರಿ ಲಿಸ್ಟ್ ಏನಿದೆ, ಇದು ಈ ಒಂದು ಹಿಂದುಳಿದ ವರ್ಗಗಳ ಒಂದು ವೆಬ್ಸೈಟ್ ಏನಿದೆ ಅದರಲ್ಲಿ ಇರುವಂತೆ ಇರಬೇಕು, ನೀವು ಅದನ್ನ ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೆಲ್ಲೂ ಕೂಡ ಈ ಏನು SC category A, B, C ಅಂತ ಎಲ್ಲೂ ಕೊಟ್ಟಿಲ್ಲ. ಇಲ್ಲಿ ಯಾವುದನ್ನು ಕೂಡ ಅವರು ವಿವರಣೆಯಾಗಿ ಕೊಟ್ಟಿಲ್ಲ. ಆದ್ರೆ ಕ್ಯಾಟಗರಿಯನ್ನ ಕೊಟ್ಬಿಟ್ಟು ಈ ವೆಬ್ಸೈಟ್ ಅನ್ನು ಕೂಡ ನೋಡಿ ಎಂದಿದ್ದಾರೆ. ಆದ್ರೆ SC category ಬಗ್ಗೆ ಈ ವೆಬ್ಸೈಟ್ ಅಲ್ಲಿ ಏನು ಇಲ್ಲ. ಇದು ಬ್ಯಾಕ್ವರ್ಡ್ ಕಮ್ಯುನಿಟಿ ವೆಬ್ಸೈಟ್ ಆದ್ರಿಂದ ಅದು ಬ್ಯಾಕ್ವರ್ಡ್ ಕಮ್ಯುನಿಟಿ ಲಿಸ್ಟ್ಗಳೇನಿದೋ ಅದರ ಮಾತ್ರ ಶೋ ಮಾಡ್ತಾ ಇದೆ. ಮತ್ತೆ ಅಲ್ಲಿ ವೆಬ್ಸೈಟ್ ಅಲ್ಲಿ ಕ್ಯಾಟಗರಿ ಲಿಸ್ಟ್ ಅಂತಾನೂ ಇಲ್ಲ. ನಾನು ಆ ಒಂದು ವೆಬ್ಸೈಟ್ ಅನ್ನ ಚೆಕ್ ಮಾಡಿದ ಮಟ್ಟಿಗೆ ಅಲ್ಲಿ ಸಿಗ್ತಾ ಇಲ್ಲ. ಯಾರಿಗಾದ್ರೂ ಆ ವೆಬ್ಸೈಟ್ ಅಲ್ಲಿ ಆ ಕ್ಯಾಟಗರಿ ಲಿಸ್ಟ್ ಸಿಕ್ಕರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಿದೆ ನೀವು ನೋಡಿ ಅಂತಕ್ಕಂಥದ್ದು. ನನ್ಗಂತೂ ಸಿಕ್ಕಿಲ್ಲ. ಇನ್ನು ಉಳಿದಂತೆ ಕ್ಯಾಟಗರಿ ಲಿಸ್ಟ್ ಅನ್ನ ಜನರಲ್ ಆಗಿ ನಾವು ಬೇರೆ ಕಡೆಯಿಂದ ಡೌನ್ಲೋಡ್ ಮಾಡಿದ್ರೆ ಬಹುತೇಕವಾಗಿ ಲಿಸ್ಟ್ ತೋರಿಸುತ್ತೆ. SC ಕ್ಯಾಟಗರಿನಲ್ಲಿ ಯಾವ್ಯಾವ್ದು ಬರುತ್ತೆ, ಎಷ್ಟು ಕಾಸ್ಟ್ಗಳು ಅದರ ಸಬ್ ಕ್ಯಾಟಗರಿಯಾಗಿ ಬರ್ತವೆ ಅಂತಕ್ಕಂಥದ್ದು ತೋರಿಸುತ್ತೆ. ಆದ್ರೆ ಎ ಅಂಡರ್ ಅಲ್ಲಿ ಯಾವುದು, ಬಿ ಅಂಡರ್ ಅಲ್ಲಿ ಯಾವುದು, ಸಿ ಅಂಡರ್ ಅಲ್ಲಿ ಯಾವುದು ಅಂತ ಬರಲ್ಲ. ಬಹುತೇಕವಾಗಿ ಈಗ ಕ್ಯಾಟಗರಿ ಒಂದು ಏನು ಸ್ಟೂಡೆಂಟು ಎಕ್ಸಾಮ್ ಬರೆಯಕ್ಕೆ ಹೋಗ್ತಾ ಇದ್ದಾರೋ ಅವ್ರಿಗೆ ಕನ್ಫ್ಯೂಷನ್ಸ್ ಇದೆ. ನಾವು ಯಾವ್ದನ್ನ ಕ್ಲಿಕ್ ಮಾಡಿ admission ಕಾರ್ಡ್ ನ ಡೌನ್ಲೋಡ್ ಮಾಡಬೇಕು ಅಂತಕ್ಕಂಥ ಒಂದು ಕನ್ಫ್ಯೂಷನ್ಸ್ ಇದೆ. ಆ ದಿಸೆಯಿಂದಾಗಿ ನಾನು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕದ ಮಟ್ಟಿಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತೀನಿ. ಇದು ನಿಮ್ಗೆ ಹೆಲ್ಪ್ ಆಗ್ಬೋದು, ಹೆಲ್ಪ್ ಆಗದೆ ಇರ್ಬೋದು. ನೀವು ತಿಳ್ಕೊಳ್ಳಿ. ಹೆಲ್ಪ್ ಆದ್ರೆ ಖಂಡಿತ ಅದು ಡೌನ್ಲೋಡ್ ಮಾಡಿ, ಮತ್ತೆ ಹೆಲ್ಪ್ ಆಯ್ತು ಅಂತ ಒಂದು ಕಾಮೆಂಟ್ ಅನ್ನ ಮಾಡಿ. ನೀವೇನಾದ್ರೂ ಈ KEA website ಹೋಗ್ಬಿಟ್ಟು ಈ ಏನು KSET 25ರ ಪರೀಕ್ಷಾ hall ticket download ಮಾಡುವ ಲಿಂಕ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೇಳುತ್ತೆ, ಪರೀಕ್ಷೆ ಯಾವುದು ಅಂತ ಕೇಳುತ್ತೆ, ಅರ್ಜಿ ಸಂಖ್ಯೆಯನ್ನ ಕೇಳುತ್ತೆ, ಮತ್ತೆ ಅಭ್ಯರ್ಥಿಯ ಹೆಸರನ್ನ ಕೇಳುತ್ತೆ, ನಂತರದಲ್ಲಿ ಕ್ಯಾಪ್ಚೆಯನ್ನ ಕೇಳುತ್ತೆ. ಆ ನಂತರದಲ್ಲಿ ಸಬ್ಮಿಟ್ ಮಾಡಿದ್ರೆ admission ಕಾರ್ಡು ತೆರ್ಕೊಳ್ಳುತ್ತೆ. ತೆರೆದುಕೊಂಡು ಆದ್ಮೇಲೆ ಈ ಕೆಳಗ ಭಾಗಕ್ಕೆ ಬಂದ್ರೆ ಸೆಲೆಕ್ಟ್ ಕ್ಯಾಟಗರಿ ಟೈಪ್ಸ್ ಅಂತ ಇದೆ. ಅದರಲ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಅಂತ ಕೊಟ್ಟು ಅದರಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಡ್ತಾರೆ ನೋಡಿ. SC category A, SC category B, SC category C ಅಂತ ಕೊಟ್ಟು ಚೆಕ್ ಬಾಕ್ಸ್ ಅನ್ನ ಕೊಟ್ಟಿದ್ದಾರೆ. ಈ ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆ ಸಬ್ಮಿಟ್ ಮಾಡಿದ್ರೆ ಮುಂದೆ ಪರಿಣಾಮ ಏನು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಅವರ ಕ್ಯಾಟಗರಿ ಡೀಟೇಲ್ಸ್ ಕರೆಕ್ಟ್ ಆಗಿ ಅಪ್ಡೇಟ್ ಆಗಲ್ಲ. ಆದಿಸಿಂದಾಗಿ ಇಲ್ಲಿ ಏನು SC category ಇದೆಯೋ ಈ ಕ್ಯಾಟಗರಿಲಿ ಕ್ಯಾಟಗರಿ ಎ ನಲ್ಲಿ, ಕ್ಯಾಟಗರಿ ಬಿ ನಲ್ಲಿ, ಕ್ಯಾಟಗರಿ ಸಿ ನಲ್ಲಿ ಯಾವ್ಯಾವ್ದು ಬರುತ್ತೆ ಅಂತಕ್ಕಂಥ ತಿಳ್ಕೊಂಡು ನೀವು ಯಾವ ಕ್ಯಾಟಗರಿ ಅಂಡರ್ ಅಲ್ಲಿ ನೀವು ಬರ್ತಾ ಇದ್ದೀರೋ, ಎ ಬಿ ಸಿ ಯಾವ ಒಂದು ಗ್ರೂಪ್ ಇದೆಯೋ ಆ ಗ್ರೂಪ್ ಯಾವ್ದ್ರ ಅಂಡರ್ ಅಲ್ಲಿ ನೀವು ಬರ್ತಾ ಇದ್ದೀರೋ ಅದನ್ನ ಸೆಲೆಕ್ಟ್ ಮಾಡಿ ಆನಂತರದಲ್ಲಿ ಸಬ್ಮಿಟ್ ಕೊಟ್ಟು admission ಕಾರ್ಡ್ ನ ಡೌನ್ಲೋಡ್ ಮಾಡೋದು ಉತ್ತಮ ಅನ್ನೋದು ನನ್ನ ಅನಿಸಿಕೆ. ಹಾಗಾದ್ರೆ ಯಾವ ರೀತಿ ಇದನ್ನ ನಾವು ಕಂಡುಕೊಳ್ಳೋದು, ಎಲ್ಲಿ ಈ ಮಾಹಿತಿ ಸಿಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ನಾನೊಂದಷ್ಟು ರಿಸರ್ಚ್ ನ ಮಾಡಿ ಒಂದು ಮಾಹಿತಿಯನ್ನ ಕಲೆ ಹಾಕಿದ್ದೀನಿ, ಅದರಂತೆ ನಿಮ್ಗೆ ಹೇಳೋಕ್ ಹೋಗ್ತೀನಿ, ಬನ್ನಿ. ಆ ಮಾಹಿತಿ ಹೀಗಿದೆ ನೋಡಿ. Scheduled caste population in India has recently been classified into sub categories following both state level initiative and a major 2024 Supreme Court ruling permitting sub classification within the SC reservation framework. These subcategories, Category A, Category B and Category C, are intended to ensure equitable distribution of benefits among different SC communities that historically experienced varying degrees of disadvantages ಅಂತ ಕೊಟ್ಬಿಟ್ಟು ಹೇಳ್ತಾರೆ. ಇತ್ತೀಚೆಗೆ ಆಗಿರ್ತಕ್ಕಂಥ ಕೆಲವು ಸಬ್ ಕ್ಯಾಟಗರಿ ಇದು ಸುಪ್ರೀಂ ಕೋರ್ಟ್ ಕೂಡ ಏನು ಪರ್ಮಿಟ್ ಮಾಡಿದೆ, ಅದನ್ನ ಈ ರೀತಿ ಮಾಡಿದೀವಿ ಎಂಬುದಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ SC category A under ಅಲ್ಲಿ ಯಾವ್ಯಾವ ಕ್ಯಾಟಗರಿಯನ್ನ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾರೆ. ಅರುಂಧತಿಯಾರ್ ಅಂತಕ್ಕಂಥ ಒಂದು ಕ್ಯಾಟಗರಿಯನ್ನ SC category A ನಲ್ಲಿ ತಮಿಳುನಾಡಲ್ಲಿ ಇದೆಯಂತಿದು, ಇದನ್ನ ನಾವು SC category A ನಲ್ಲಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಮಾದಿಗ ಅದು ತೆಲಂಗಾಣ ಆಂಧ್ರ ಪ್ರದೇಶದಲ್ಲಿದೆ, ಅದನ್ನ SC category A ನಲ್ಲಿ ಕನ್ಸಿಡರ್ ಮಾಡ್ತೀವಿ. ಮುಜಾಬಿ ಸಿಖ್ ಅಂಡ್ ಬಲ್ಮಿಕಿ ಇದು ಇದೆ ಪಂಜಾಬ್ ನಲ್ಲಿ, ಇದನ್ನು ಕ್ಯಾಟಗರಿ ಎ ಅಂಡರ್ ಅಲ್ಲಿ ಕನ್ಸಿಡರ್ ಮಾಡ್ತೀವಿ. ಚಿಕ್ಕಿಲಿಯಾನ್ ಅಂಡ್ ತೋಟಿ ಇದು ಕೂಡ ತಮಿಳುನಾಡು ಆಂಧ್ರ ಪ್ರದೇಶದಲ್ಲಿದೆ, ಇದನ್ನು ಕ್ಯಾಟಗರಿ ಎ ಅಂಡರ್ ಅಲ್ಲಿ ಕನ್ಸಿಡರ್ ಮಾಡ್ತೀವಿ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಕೆಲವು ಕ್ಯಾಟಗರಿಯನ್ನ ಕೊಟ್ಟು ಇದು ಯಾವ ಯಾವ ನಾಡಿನಲ್ಲಿ ಇದೆ, ಅದು ಯಾವ ಕ್ಯಾಟಗರಿ ಅಂಡರ್ ಬರುತ್ತೆ ಈ ಒಂದು ಮೂರು ಕ್ಯಾಟಗರಿ ಒಳಗಡೆ ಎಂಬುದಾಗಿ ಹೇಳಿ ಈ ಡಿಸ್ಕ್ರಿಪ್ಷನ್ ಕೂಡ ಕೊಡ್ತಾರೆ. ಉಳಿದಂತೆ SC category B ನಲ್ಲಿ ಏನ್ ಬರುತ್ತೆ ಅಂತಕ್ಕಂಥದನ್ನ ಹೇಳ್ತಾರೆ. ಮಾಲಾ ಅಂತಕ್ಕಂಥ ಒಂದು ಕ್ಯಾಟಗರಿ, ಅದು ತೆಲಂಗಾಣ ಅಂಡ್ ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಆದಿ ದ್ರಾವಿಡಾರ್ ಅಂಡ್ ಪರಯ್ಯಾರ್ ಅಂತಕ್ಕಂಥದ್ದು ತಮಿಳುನಾಡಲ್ಲಿ ಬರುತ್ತೆ. ಚಮ್ಮಾರ್ ಅಂಡ್ ಜಾಟವ್ ಅಂತಕ್ಕಂಥದ್ದು ಉತ್ತರ ಪ್ರದೇಶ ಮತ್ತು ಹರಿಯಾಣದಲ್ಲಿ ಬರುತ್ತೆ. ಪಾಸಿ ಅಂತಕ್ಕಂಥದ್ದು ಬಿಹಾರ್ ಅಂಡ್ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಈ ಎಲ್ಲ ಕ್ಯಾಟಗರಿಗಳು SC category B under ಅಲ್ಲಿ ಬರ್ತವೆ ಎಂಬುದಾಗಿ ಹೇಳ್ತಾರೆ. ಇನ್ನು SC category C under ಅಲ್ಲಿ ಪುಲಯ ಅಂಡ್ ಚರಮಾರ್ ಕೇರಳದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಆದಿ ಕರ್ನಾಟಕ ಅಂಡ್ ಹೊಲೆಯ ಕರ್ನಾಟಕದಲ್ಲಿ ಬರ್ತದೆ ಅಂತ ಹೇಳ್ತಾರೆ. ಹೀಗೆ ಕೆಲವು ಕ್ಯಾಟಗರಿಗಳನ್ನ ಸಬ್ ಕ್ಯಾಟಗರಿಗಳಾಗಿ ಮಾಡಿ ಅದನ್ನ A, B, C ಅಂತ ಅಂಡರ್ ಅಲ್ಲಿ ಸೇರಿಸಿದ್ದಾರೆ. ಈ ರೀತಿಯಾಗಿ ಕ್ಲಾಸಿಫಿಕೇಶನ್ ಆಗಿರೋದ್ರಿಂದ ನೀವು hall ticket download ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ A, B, C ನಲ್ಲಿ ಯಾವ ಅಂಡರ್ ಅಲ್ಲಿ ನೀವು ಬರ್ತೀರಿ ಅದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ admission ಟಿಕೆಟ್ ಅನ್ನ ಡೌನ್ಲೋಡ್ ಮಾಡಿ ಅಂತ ಕೇಳ್ತಾ ಇದೆ. ಇದ್ರ ಬಗ್ಗೆ ವೆಬ್ಸೈಟ್ ಒಂದು ಡೀಟೇಲ್ಸ್ ಅನ್ನ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಕಾಸ್ಟ್ ಲಿಸ್ಟ್ ಅನ್ನ ಹಾಕ್ಬಿಟ್ಟು ಈ ಕ್ಯಾಟಗರಿ ಈ ಒಂದು ಕ್ಯಾಟಗರಿ ಅಂಡರ್ ಅಲ್ಲಿ ಬರುತ್ತೆ, A, B, C under ಅಲ್ಲಿ ಬರುತ್ತೆ ಅಂತ ಒಂದು ಚಾರ್ಟ್ ಅನ್ನ ಕೊಡ್ಬೋದಿತ್ತು ಅಥವಾ ಒಂದು ಲಿಸ್ಟ್ ಅನ್ನ ಹಾಕ್ಬೋದಿತ್ತು. ಆದ್ರೆ ವೆಬ್ಸೈಟ್ ಅಲ್ಲಿ ಯಾವುದು ಇಲ್ಲ, ನಾನು ಕೂಡ ನೋಡಿದ್ದೀನಿ. ಆದ್ರೆ ವಿದ್ಯಾರ್ಥಿಗಳು ಡೌನ್ಲೋಡ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಕನ್ಫ್ಯೂಷನ್ಸ್ಗೆ ಒಳಗಾಗಿದ್ದಾರೆ. ಆ ಕನ್ಫ್ಯೂಷನ್ಸ್ ನ ಸ್ವಲ್ಪ ಮಟ್ಟಿಗಾದ್ರೂ ತೊಡೆದಾಕ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಳ್ತೀನಿ. ಈ ಕ್ಯಾಟಗರಿ ಲಿಸ್ಟ್ ಬಗ್ಗೆ ಇನ್ನೊಂದಷ್ಟು ರಿಸರ್ಚ್ ಮಾಡಿ, ಜೊತೆಗೆ ಇನ್ನೇನಾದ್ರೂ ನಿಮ್ಗೆ ನೀಟಾಗಿ ಒಂದು ಚಾರ್ಟ್ ಸಿಕ್ಕಿದ್ರೆ, ರೀಸೆಂಟ್ ಚಾರ್ಟ್ ಏನಾದ್ರು ಸಿಕ್ಕಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ಈ ತರ ಚಾರ್ಟ್ ಇಲ್ಲಿ ಸಿಗ್ತಾ ಇದೆ, ಹೋಗಿ ತಗೊಳ್ಳಿ ಅಂತೇಳಿ. ಎಷ್ಟೋ ಜನ ಈ ಕ್ಯಾಟಗರಿ ವಿದ್ಯಾರ್ಥಿಗಳು ಏನು ಎಕ್ಸಾಮ್ ತಗೊಳ್ತಾ ಇದ್ದಾರೋ ಅವ್ರಿಗೆ ತುಂಬಾ ಹೆಲ್ಪ್ ಆಗ್ಬಿಡುತ್ತೆ. ಜೊತೆಗೆ ನೀವೇನಾದ್ರೂ ಆ ತರದ ಮಾಹಿತಿಯನ್ನ ಒದಗಿಸ್ಕೊಟ್ರೆ ನಿಮ್ಗೆ ಗೊತ್ತಿದ್ದಲ್ಲಿ ನಾನು ಮತ್ತೊಂದು ವಿಡಿಯೋ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಕೂಡ ಆ ಸಬ್ ಡಿವಿಷನ್ ಕ್ಯಾಟಗರಿ ಯಾವಾಗ ಬರ್ತಾವ ಅವನ್ನೆಲ್ಲವನ್ನ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಮಾಹಿತಿ ಪಕ್ಕಾ ಮಾಹಿತಿ ದೊರಕುತ್ತೆ. ಆಗ ಡೈರೆಕ್ಟ್ ಆಗಿ ಓ ಈ ಕ್ಯಾಟಗರಿ ಇದ್ರೆ ಎ ನಲ್ಲಿ ಬರ್ತಾರೆ, ಈ ಕ್ಯಾಟಗರಿ ಇದ್ರೆ ಬಿ ನಲ್ಲಿ, ಈ ಕ್ಯಾಟಗರಿ ಇದ್ರೆ ಸಿ ನಲ್ಲಿ ಅಂತಕ್ಕಂತ ಒಂದು ಕ್ಲಾರಿಟಿ ಸಿಗುತ್ತೆ. ಆಗ ಅವರ ಹಾಲ್ ಟಿಕೆಟ್ ನ ಡೌನ್ಲೋಡ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಪ್ರೀತಿ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಸ್ವಲ್ಪನಾದ್ರೂ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಹೆಲ್ಪ್ ಆಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.